ಸುಳ್ಳ ತಹಸೀಲ್ದಾರ್ ಕಚೇರಿ ನನ್ನ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ತಿಂಗಳಲ್ಲಿ ಒಂದು ಕೇಸ್ ಆಗಿತ್ತು ಒಂದು ಸುಳ್ಳು ಕೇಸನ್ನ ಪೇಕ್ ಕೇಸನ್ನು ಮಾಡಿದ್ರು ಏನಂತ ಹೇಳಿದ್ರೆ ನಾನು ಧೀರಜ್ ಜೈನ್ ಉದಯ್ ಜೈನ್ ಮಲ್ಲಿಕ್ ಜೈನ್ ಅವರು ಈ ಸೌಜನ್ಯ ಪ್ರಕರಣದ ನಿಜವಾದ ಆರೋಪಿಗಳು ಅಂತ ಹೇಳಿ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅದ ಆನಂತರ ಜೈನ ಧರ್ಮಕ್ಕೆ ಅದು ಒಳ್ಳೆಯ ಪವಿತ್ರ ಧರ್ಮ ಬಾಹುಬಲಿ ನಮ್ಮೆಲ್ಲರಿಗೂ ಕೂಡ ಆರಾಧ್ಯ ದೈವ ಅಂತ ನಾನು ಹೇಳಿದ್ದೆ ಆ ನಾನು ಅದನ್ನು ಹೊಗಳಿದ್ದನ್ನ ಕಟ್ ಮಾಡಿ ನಾನು ಜೈನ ಧರ್ಮಕ್ಕೆ ಅಪಚಾರ ಮಾಡಿದೆ ಅಂತೇಳಿ ಕಟ್ ಎಡಿಟ್ ಪೇಸ್ಟ್ ಮನೆ ಹಂಗೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರದನ್ನ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ರಲ್ಲ ಎರಡು ವರ್ಷದ ಹಳೆ ವಿಡಿಯೋನ ಕಟ್ಟು ಟು ಪೇಸ್ಟ್ ಎಡಿಟ್ ಮಾಡಿ ಮಾತಾಡಿದ್ರ ಮುಖ್ಯಮಂತ್ರಿಗಳಿಗೆ ಕೊಲೆ ಆರೋಪ ಇದೆ ಅಂತೇಳಿ ಒಂದು ಕಟ್ ಪೇಸ್ಟ್ ಎಡಿಟ್ ಯಾವುದದು ಫ್ರಾಡ್ ಕೇಸ್ ಮಾಡಿದ್ರಲ್ಲ ಮಾರ್ಫುಡ್ ವಿಡಿಯೋ ಮಾಡಿದ್ರಲ್ಲ ಅದೇ ರೀತಿ ಒಂದು ಮಾರ್ಪರ್ಡ್ ವಿಡಿಯೋ ನನ್ನ ಮೇಲೆ ಮಾಡಿ ಒಂದು ಸುಳ್ಳು ಕೇಸನ್ನ ಜೈನ ಸಂಘದ ಜೈನ ಮಿಲನ ಸಂಘದ ಅಧ್ಯಕ್ಷರು ಮಾಡಿದ್ರು ಏನಂತ ಹೇಳಿದ್ರೆ ನಾನು ಉದಯ್ ಜೈನ್ ಅವರಿಗೆ ಉದಯ್ ಜೈನ್ ಮಲ್ಲಿಕ್ ಆ ಉದಯ್ ಜೈನ್ ಇವತ್ತಿಗೂ ಇನ್ನೂ ಅಂತೀನಿ ನಾನು ಅವನ ಆರೋಪಿ ಅಂತ ಇನ್ನೂ ನೂರು ಸಾರಿ ಹೇಳ್ತೇನೆ ಸಾವಿರ ಸಾರಿ ಹೇಳ್ತೇನೆ ಹಂಗ ಅಂದಿದ್ದನ್ನೇ ನಾನು ಜೈನ ಧರ್ಮಕ್ಕಂದೆ ಅಂತ ಹೇಳಿ ನನ್ನ ಮೇಲೆ ಒಂದು ಸುಳ್ಳು ಕೇಸ್ ಮಾಡಿದ್ರು ಯಾವಾಗ ಎರಡ್ ಸಾವಿರದ ಇಪ್ಪತ್ನಾಕು ಮಾರ್ಚ್ ಅಲ್ಲಿ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗಡಿಪಾರು ಮಾಡಿದ್ರು ನಾನು ಇಲ್ಲಿ ಬಂದು ಮಾತಾಡಬಾರದು ಅಂತ ನನ್ನ ಮೇಲೆ ಒಂದು ನೋಟಿಸ್ ಕೊಟ್ಟಿದ್ದಾರೆ ನೀವು ಇಲ್ಲಿ ಬಂದು ಪ್ರೋಪ್ ಮಾಡಬಾರದು ಧರ್ಮ ಧರ್ಮಗಳ ನಡುವೆ ಯಾವ ಧರ್ಮ ಯಾವ ಧರ್ಮ ಅಂತ ಹೇಳಿಲ್ಲ ಆ ಉದಯ ಜೈನ ಕಂದಿದ್ದಕ್ಕೆ ಹಿಂದೂ ಧರ್ಮ ಜೈನ ಧರ್ಮದ ನಡುವೆ ಕೋಲಾಹಲ ಆಗ ಕಲಹ ಆಗತ್ತಂತೆ ಆ ರೀತಿ ಒಂದು ಏನೋ ನೋಟಿಸ್ ಕೊಟ್ಟಿದ್ರು ಪೊಲೀಸ್ ಸ್ಟೇಷನ್ ತರ ಮಾಹಿತಿ ಬಂದಿತ್ತು ಆನಂತರ ತಹಶೀಲ್ದಾರ್ ಕಚೇರಿನು ಕೂಡ ಒಂದು ನೋಟಿಸ್ ಕೊಟ್ಟಿದ್ದಾರೆ ಅದಕ್ಕೆ ಸಮರ್ಪಕವಾಗಿ ನಮ್ಮ ನ್ಯಾಯವಾದಿಗಳ ಮುಖಾಂತರ ನಾವು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇನೆ ನಾನು ಆ ತರ ಯಾವ್ದು ಬೈದಿಲ್ಲ ಅಂತ ಹೇಳಿ ಎಕ್ಸ್ಪ್ಲನೇಷನ್ ಕೊಟ್ಟು ಅದಕ್ಕೆ ಮುಂದೆ ಕಾನೂನು ಕ್ರಮ ನಮ್ಮ ಇಂಥರ ಏನ್ ಮಾಡ್ಬೇಕು ಅದನ್ನ ನಾನು ಮಾಡ್ತಾ ಇದ್ದೇನೆ ಇಲ್ಲಿ ಒಂದೇ ಇರೋದು ನಾನು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ನಾನ್ ಬರಬಾರ್ದು ಮಹೇಶ್ ಶೆಟ್ರು ಇಲ್ಲಿ ಆ ಕಡೆ ಹೋಗ್ಬೇಕು ಗಡಿ ಪಾರಾಗಬೇಕು ಹಿಂಗಾಗಿ ಇಂಥಲ್ಲಿ ಯಾವುದೇ ಹೋರಾಟಗಳು ನಡಿಬಾರದು ಅಂತ ಹೇಳಿ ಒಂದು ಬಹಳ ದೊಡ್ಡ ಮಟ್ಟದ ಷಡ್ಯಂತ್ರ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಷಡ್ಯಂತ್ರ ಬಹಳ ಬಲವಾಗಿ ನಡೆದಿದೆ ಆದ್ರೂ ಕೂಡ ನಾವು ಕಾನೂನು ರೀತಿ ಹೋರಾಟ ಏನಿದೆ ಅದನ್ನ ನಾವು ಮಾಡ್ತಾ ಇದೀವಿ ಇದು ಇದು ಷಡ್ಯಂತ್ರ ಇರುವುದು ನಾನು ಇಲ್ಲಿ ಬರಬಾರ್ದು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಇಲ್ಲಿ ಇರಬಾರ್ದು ಅನ್ನೋದೇ ಒಂದು ಷಡ್ಯಂತ್ರ ಹಿಂಗಾಗಿ ಅವರೇ ಬೆತ್ತಲಾಗ್ತಾ ಇದ್ದಾರೆ ಅತ್ಯಾಚಾರಿಗಳು ಯಾರಿದ್ದಾರೆ ಕೊಲೆ ಯಾರಿದ್ದಾರೆ ನಕಲಿ ದೇವ ಮಾನವನ ಷಡ್ಯಂತ್ರ ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಇದೆ ಏನ್ ಹೇಳಿದ್ರು ತಹಸೀಲ್ದಾರ್ ಅಲ್ಲ ಅದಕ್ಕೆ ಏನಿದೆ ಕಾನೂನು ರೀತಿಯಲ್ಲಿ ನಾವು ಉತ್ತರ ಕೊಟ್ಟಿದೀವಿ ಮತ್ತೆ ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ ಸ್ಪಂದನೆ ಮಾಡಿದ್ದಾರೆ ನಮ್ ತಹಸೀಲ್ದಾರ್ ವಿರುದ್ಧ ಆಗಲಿ ಪೊಲೀಸರ ವಿರುದ್ಧ ಆಗಲಿ ನಾವ್ ಏನು ಹೋರಾಟ ಮಾಡ್ತಾ ಇಲ್ಲ ಅವ್ರ ವಿರುದ್ಧ ನಮ್ಗೆ ಏನು ತಕರಾರ ಇಲ್ಲ ಆದ್ರೆ ಈ ನಕಲಿ ದೇವಮಾನವನ ಷಡ್ಯಂತ್ರ ಇದೆಯಲ್ಲ ನಾ ಸುಖಾ ಸುಮ್ನೆ ಸುಳ್ಳು ಕೇಸ್ ಹಾಕ್ಸೋದು ಫೇಕ್ ಕೇಸ್ ಹಾಕ್ಸೋದು ಉದಯ್ ಜೈನ್ ಆರೋಪಿ ಅಂದ್ರೆ ಜೈನ್ ಧರ್ಮಕ್ಕೆ ಹೆಂಗ್ ನಂಗೆ ಬೈದಂಗ ಆಗ್ತದೆ ಅಲ್ವಾ ಈಗ ಒಬ್ರು ಕಮೆಂಟ್ ಅಲ್ಲಿ ಕೇಳಿದ್ರು ಉದಯ್ ಜೈನ್ ಜೈನ ಧರ್ಮದ ಸಂಸ್ಥಾಪಕನ ಹಂಗಿದ್ರೆ ಅಂತ ಒಬ್ರು ಯಾರೋ ಸಾರ್ವಜನಿಕರು ಕೇಳಿದ್ರು ಜೈನ ಧರ್ಮ ಪವಿತ್ರ ಜೈನ್ ಒಂದು ಧರ್ಮ ಅಂತ ನಾವು ಯಾವತ್ತಿಗೂ ಕೂಡ ಅದನ್ನ ಹೇಳ್ಕೊಂತ ಬಂದಿದ್ದೀವಿ ಉದಯ್ ಜೈನಿಗೆ ಅಂದಿದ್ದಕ್ಕೆ ಜೈನ ಧರ್ಮಕ್ಕೆ ಅಪಮಾನ ಆಯಿತು ಅಂತಂತ ಹೇಳಿದ್ರೆ ಇವರು ಯಾವ ರೀತಿ ಸುಳ್ಳು ಕೇಸ್ ಆಗ್ತಾ ಇದಾರೆ ಅನ್ನೋದನ್ನ ಸಾರ್ವಜನಿಕರ ಅರ್ಥ ಮಾಡ್ಕೋಬೇಕು ಕೂಡ ಒತ್ತಡ ಇದೆ ಏನಾದರೂ ಮಾಡಿ ಗಿರೀಶ್ ಮಠಣ್ಣ ಅರೆಸ್ಟ್ ಮಾಡಬೇಕು ನಾನು ಹೇಳಿದೆ ಅರೆಸ್ಟ್ ಮಾಡೋದ್ರ ಮಾಡಿ ಇವತ್ತೇ ಮಾಡಿ ನಾನು ಬೇಲ್ ತಗೊಳ್ಳಲ್ಲ ಆದ್ರೆ ಜೈಲಿಗೆ ಹೋಗಿ ಬರ್ತೇನೆ ಇವ್ರ ವಿರುದ್ಧ ಮಾತಾಡೋದು ಮಾತ್ರ ನಾವು ನಿಲ್ಸಲ್ಲ ಇಷ್ಟೇ ಯಾವ ಇದು ಒಂದೂವರೆ ವರ್ಷ ಆಯ್ತು ಈಗ ಆಲ್ಮೋಸ್ಟ್ ಎರಡು ವರ್ಷದ ಹಿಂದೆ ಆಗಿದ ಕಾರ್ಯಕ್ರಮ ಅದು ಐವಾರ್ ಆಮೇಲೆ ಅದು ಕಾರ್ಯಕ್ರಮದ ವಿಡಿಯೋ ಅಲ್ಲ ಎಲ್ಲೋ ಒಂದ್ ಕಡೆ ಒಂದ್ ರೂಮ್ ನಲ್ಲಿ ಒಬ್ಬ ಅಭಿಮಾನಿಗಳು ಮನೆ ಕರೆದಿರ್ತಾರೆ ಅದು ಆ ಮನೆ ಈ ಪೊಲೀಸರಿಗೂ ಕೂಡ ಗೊತ್ತಾಗಿಲ್ಲ ಅದು ಸುಳ್ಯದಲ್ಲಿ ಐತೆ ಬೆಳ್ತಂಗಡಿ ಎಲ್ಲ ಐತೆ ಉಡುಪಿಯಲ್ಲಿ ಐತೆ ಪೊಲೀಸರಿಗೆ ಗೊತ್ತಿಲ್ಲ ಅದು ಸುಮ್ಮನೆ ಒಂದ್ ಸುಳ್ಯದಲ್ಲಿ ಅಂತ ಹೇಳಿ ಒಂದ್ ಫೇಕ್ ಕೇಸ್ ಹಾಕಿಟ್ಟಾರೆ ಇಷ್ಟೇ ಆದ್ರೂ ಬರ್ತೇನೆ ಕಡತನಕ್ಕೆ ಸುಳ್ಯಕ ಬಂದೇ ಬರ್ತೇನೆ ಹೋರಾಟ ಮಾಡೇ ಮಾಡ್ತೇನೆ ನಾವು ಮಹೇಶ್ ಶೆಟ್ಟಿ ತಿಮ್ಮಿ ಮಾಡೇ ಮಾಡ್ತೇವೆ ಇಂತ ಒಂದಲ್ಲ ಅಲ್ಲ ನೂರ್ ಕೇಸ್ ಹಾಕ್ಲಿ ನಾವು ಯಾವ ಧರ್ಮಕ್ಕೂ ಬೈದಿಲ್ಲ ಯಾವ ದೇವಸ್ಥಾನಕ್ಕೂ ಕೂಡ ಬೈದಿಲ್ಲ ಅತ್ಯಾಚಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ ಅವ್ರಿಗೆ ಈಗ ಕೊನೆ ದಿನ ಬಂದಿದೆ ಕೊನೆ ದಿನ ಎಣಸ್ತಾ ಇದಾರೆ ಆ ನೀರ್ ಇಳಿತಾ ಇದೆ ಅಂತ ಹೇಳಿದ್ರು ಹೇಳಿರ್ತಾನೆ ಬೆಟ್ಟದಿಂದ ನೀರು ಇಳಿತಾ ಇದೆ ಅಂತ ಹೇಳಿ ನೀರು ಇಳಿಸಿದೀವಿ ಅವ್ರಿಗೆ ಇನ್ನು ಇಳಿತದ ನೀರು ಸರ್ ಈಗ ನಿನ್ನೆ ಧರ್ಮಸ್ಥಳದಲ್ಲಿ ಚಂಡಿಕಾ ಹೋಮ ಅಂತ ಏನು ಮಾಡಿದ್ದಾರೆ ಚಾಮುಂಡೇಶ್ವರಿ ಪೂಜೆ ಮಾಡಿದ್ದಾರೆ ಯಾಕೆ ಸರ್ ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪನ ಮೇಲೆ ನಂಬಿಕೆ ಇಲ್ವಾ ಸರ್ ಅವರಿಗೆ ಅಲ್ಲ ಅದು ಬಿಟ್ಟು ಅವ್ರು ಕೇರಳಕ್ಕೆ ಹೋಗಿದ್ರಲ್ಲ ಆಮೇಲೆ ಕೋರ್ಟಿಗೆ ನಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾರೆ ಇವರು ಎಲ್ಲರೂ ಧರ್ಮಸ್ಥಳಕ್ಕೆ ಬರೋದು ಧರ್ಮಸ್ಥಳದಲ್ಲಿ ನ್ಯಾಯ ಸಿಗ್ತದೆ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ ಕೋರ್ಟ್ ಅಲ್ಲಿ ನ್ಯಾಯ ಸಿಗ್ತದೆ ಅಂತ ಹೇಳ್ತಾ ಇದಾರೆ ಅಂದ್ರೆ ಇವರಿಗೆ ದೇವಸ್ಥಾನದ ಮೇಲೆ ನಮ್ಗೆ ಅವ್ರ ಹೋಗಿದೆ ಮಾಡ್ಲಿ ಚಂಡಿಕಾ ಯಾಗ ಮಾಡಿದ್ ಒಳ್ಳೇದೇನೆ ದೇವಿಯ ಎದ್ದು ನಿಂತಿದ್ದಾಳಲ್ಲೇ ಇನ್ನೊಂದಿಷ್ಟು ದಿನಕ್ಕೆ ಇವರು ಸಂಹಾರ ಆಗುತ್ತೆ ಇಷ್ಟೇ